ಇನ್ನು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್ ಒಂದು ಇದೀಗ ರಾಜಕೀಯ ಬಡಿದಾಟಕ್ಕೆ ಹೊಸ ವೇದಿಕೆಯನ್ನ ಕಲ್ಪಿಸ್ತಾ ಇದೆ. ಅತ್ತ ದೂರುದಾರನ ವಿರುದ್ಧವೇ ಮಾಜಿ ಪರಿಷತ್ ಸದಸ್ಯ ಜೆಡಿಎಸ್ನ ರಮೇಶ್ ಗೌಡ ಪ್ರತಿದೂರನ್ನ ಕೊಟ್ಟಿದ್ದು ಸವಾಲ್ ಹಾಕ್ತಾ ಇದ್ದಾರೆ. ಕುಮಾರಸ್ವಾಮಿ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದಕ್ಕೆ ಬಿಜೆಪಿ ನಾಯಕರುಗಳು ಕೂಡ ಕಿಡಿಕಾರ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಎಫ್ಐಆರ್ ಜಟಾಪಟಿ ನಡೀತಾ ಇರುವಂತದ್ದು, ಬನ್ನಿ ನೋಡೋಣ. ಐವತ್ತು ಕೋಟಿಗೆ ಬೇಡಿಕೆ ಇಟ್ಟು ಬೆದರಿಕೆ ಹಾಕಿರೋ ಆರೋಪದಲ್ಲಿ ಕುಮಾರಸ್ವಾಮಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನ ಅಮೃತಹಳ್ಳಿ ಠಾಣೆಯಲ್ಲಿ ಉದ್ಯಮಿ ವಿಜಯ್ ತಾತ ದೂರಿನ ಮೇಲೆ ಕೇಸ್ ದಾಖಲು ಮಾಡಲಾಗಿದೆ. ನಿಖಿಲ್ ಕುಮಾರಸ್ವಾಮಿಯನ್ನ ಚನ್ನಪಟ್ಟಣ ಚುನಾವಣೆಗೆ ನಿಲ್ಲಿಸ್ತಾ ಇದ್ದೀನಿ, ಐವತ್ತು ಕೋಟಿ ಕೊಡದೆ ಹೋದ್ರೆ ನಿಮ್ಮ ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡೋಕೆ ಬಿಡಲ್ಲ ಅಂತ ಬೆದರಿಕೆ ಹಾಕಿದ್ರು ಅಂತ ವಿಜಯ್ ತಾತ ದೂರು ನೀಡಿದ್ರು. ಪ್ರಕರಣದಲ್ಲಿ ಜೆಡಿಎಸ್ನ ಮಾಜಿ ಪರಿಷತ್ ಸದಸ್ಯ ರಮೇಶ್ ಗೌಡ ಎ ಒನ್ ಆಗಿದ್ರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಎ ಟೂ ಆಗಿದ್ದಾರೆ. ಪ್ರಕರಣದಲ್ಲಿ ಟ್ವಿಸ್ಟ್ ಅನ್ನುವಂತೆ ಉದ್ಯಮಿ ವಿಜಯ್ ತಾತ ವಿರುದ್ಧವೂ ರಮೇಶ್ ಗೌಡ ಪ್ರತಿದೂರನ್ನ ನೀಡಿದ್ದಾರೆ. ವಿಜಯ್ ತಾತಾನೇ ನೂರು ಕೋಟಿಗೆ ಡಿಮಾಂಡ್ ಇಟ್ಟಿದ್ರು, ಕೊಡದೇ ಇದ್ರೆ ನಿಮ್ಮನ್ನೂ ಬಿಡಲ್ಲ, ಕುಮಾರಸ್ವಾಮಿಯನ್ನು ಬಿಡಲ್ಲ ಅಂತ ಬೆದರಿಕೆ ಹಾಕಿದ್ರು ಅಂತ ಜೆಡಿಎಸ್ನ ಮಾಜಿ MLC Ramesh Gowda ಪ್ರತಿದೂರನ್ನ ನೀಡಿದ್ದಾರೆ. ಅಲ್ಲದೆ ಇವತ್ತು ಸುದ್ದಿಗೋಷ್ಠಿ ನಡೆಸಿದ ರಮೇಶ್ ಗೌಡ ವಿಜಯ್ ತಾತ ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಆರೋಪಿಸಿದ್ದಾರೆ.
ಸ್ಕೂಲ್ ಕಟ್ಲ ನಾನು ಸ್ಕೂಲ್ ಕಟ್ಟಡ ಯಾವುದು ಕಟ್ತಾ ಇಲ್ಲ. ಸ್ಕೂಲ್ ಕಟ್ಟಡ ಕಟ್ಟಲಿಕ್ಕೆ ಐದು ಕೋಟಿ ಕೇಳಿದ್ರು. ಟೆಂಪಲ್ ಇನಾಗ್ರೇಷನ್ ಇನ್ವಿಟೇಷನ್ ಕೊಟ್ಟಿದ್ದೀನಿ ಸರ್. ಅದಕ್ಕೆ ನೋಡಿ ಟೆಂಪಲ್ದು ಲೊಕೇಶನ್ ಕಳಿಸಿದ್ದೀನಿ, ನಾನೇ ಕಳಿಸಿರ್ತಕ್ಕಂಥದ್ದು ಟೆಂಪಲ್ ಲೊಕೇಶನ್, ಬೇರೆ ಇನ್ಯಾವುದೂ ಅಲ್ಲ. ಅದನ್ನು ಕಳಿಸಿದ್ದೀನಿ, ಅದು ಇದೆ, ಯಾವುದು ಡಿಲೀಟ್ ಆಗಿಲ್ಲ. ಆಮೇಲೆ ಆ ಎಫ್ ಐ ಆರ್ ಅಲ್ಲಿ ನೋಡಿ ನೀವು ಕಂಪ್ಲೇಂಟಲ್ಲಿ ಮೂವತ್ತನೇ ತಾರೀಕು, ಆರನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಅವ್ರು ಹೇಳಿದ್ದಾರೆ. ರಮೇಶ್ ಗೌಡರು ನನಗೆ ಐವತ್ತೈದು ಕೋಟಿ ರೂಪಾಯಿ ಕೇಳಿದ್ರು, ಐವತ್ತು ಕೋಟಿ ನಾಯಕರು ಐದು ಕೋಟಿ ರಮೇಶ್ ಗೌಡ ಕೇಳ್ದ ಅಂತ ಹೇಳ್ತಾರೆ. ಎಂಥ ಹಸಿ ಸುಳ್ಳು ಅಂತಂದರೆ.
ನಾನು ಐವತ್ತು ಕೋಟಿ ಕೇಳಿದ್ದಾರೆಂದು ಪ್ರೂವ್ ಮಾಡ್ತೀನಿ. ಕುಮಾರಸ್ವಾಮಿಗೆ ಉದ್ಯಮಿ ವಿಜಯ್ ತಾತ ಸವಾಲ್. ತಮ್ಮ ವಿರುದ್ಧದ ಪ್ರತಿದೂರಿನ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿರುವ ವಿಜಯ್ ತಾತ, ನಾನ್ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಇದ್ದವರು ಈಗ ನನ್ನ ವಿರುದ್ಧ ದೂರನ್ನ ನೀಡಿದ್ದಾರೆ. ಕುಮಾರಸ್ವಾಮಿ ಅವರ ಹತ್ರ ನಾನು ನೂರು ಕೋಟಿ ಕೇಳೋಕೆ ಸಾಧ್ಯನಾ ಅಂದಿದ್ದಾರೆ. ಅಷ್ಟೇ ಅಲ್ಲ, ಎಚ್ ಡಿ ಕೆ ನನ್ನ ಬಳಿ ಐವತ್ತು ಕೋಟಿ ಕೇಳಿ ಬೆದರಿಕೆ ಹಾಕಿದ್ದನ್ನ ನಾನು ಪ್ರೂವ್ ಮಾಡ್ತೀನಿ ಅಂದಿದ್ದಾರೆ.
ಇವತ್ತು ನನ್ನ ಮುಖದಲ್ಲಿ ನಗುವಿದೆ, ಏನಕ್ಕೆ ತುಂಬ ಖುಷಿ ಆಗ್ಬಿಟ್ಟಿದ್ದೀನಿ. ಅಟ್ಲೀಸ್ಟ್ ಇಲ್ಲಿವರೆಗೂ ನಮ್ಮ ರಮೇಶ್ ಗೌಡರು, ಕುಮಾರಸ್ವಾಮಿ ನಮಗೆ ವಿಜಯ್ ಟಾಟಾ ಯಾರೋ ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು. ಇವತ್ತು ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಒಂದು ದೂರು ಕೊಟ್ಟಿದ್ದಾರೆ. ನಮ್ಮದು ಎಫ್ ಐ ಆರ್ ರಿಜಿಸ್ಟರ್ ಆದಮೇಲೆ ಮೂರು ದಿನ ಆದಮೇಲೆ ಒಂದು ದೂರು ಕೊಟ್ಟಿದ್ದಾರೆ. ವಿಜಯ್ ಟಾಟಾ ಮನೆಗೆ ನಾನು ಡಿನ್ನರ್ಗೆ ಹೋಗಿದ್ದೀನಿ ಅಂತ, ರಾತ್ರಿ ನಾನು ಏನು ಡೇಟ್ ಹೇಳಿದ್ರು ಅದೇ ಡೇಟ್ಗೆ ಡಿನ್ನರ್ಗೆ ಹೋಗಿದ್ದೇನೆ ಅಂತ ಒಪ್ಕೊಂಡಿದ್ದಾರೆ. ಇವತ್ತಾದರೂ ಒಪ್ಕೊಂಡಿದ್ದಾರಲ್ಲ ಅಂತ ದೂರು ಕೊಟ್ಟಿದ್ದಲ್ಲಿ ನಾನು ನೂರು ಕೋಟಿ ಕೇಳಿದ್ದು ಅಂತ, ಅಂದರೆ ವಿಜಯ್ ಟಾಟಾ ಲಾಸಲ್ಲಿದ್ದಾನೆ, ನನಗೆ ನೂರು ಕೋಟಿ ಕೊಡಿ ಅಂತ. ನನ್ನ ಪಾಯಿಂಟ್ ನಾನು ಇವತ್ತು ಪ್ರೂವ್ ಮಾಡಿದ್ದೀನಿ. ಅವರು ಐವತ್ತು ಕೋಟಿ ಕೇಳಿದ್ರು ಅಂತ ಇವತ್ತು ನನ್ನ ಪಾಯಿಂಟ್ ಕ್ಲಿಯರಾಗಿ ಪ್ರೂವ್ ಮಾಡಿದ್ದೀನಿ. ಇದನ್ನ ಅವ್ರು ನಮ್ಮ ಮನೆಗೆ ಬಂದಿಲ್ಲ ಅಂತ ಇದ್ರು, ನನ್ನ ಕುಮಾರಸ್ವಾಮಿ I mean ನಮ್ಮ ವಿಜಯ್ ಟಾಟಾ ಯಾರು ಗೊತ್ತಿಲ್ಲ ಅಂತ ಇದ್ರು. ಇವತ್ತು ನನ್ನ ಪಾಯಿಂಟ್ is very clear.
ಈ ವಿಚಾರವಾಗಿ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯಿಸಿದ್ದು, ಇದು ಜೆಡಿಎಸ್ನ ಆಂತರಿಕ ಜಗಳ, ಕುಮಾರಸ್ವಾಮಿಗೆ ಹುಚ್ಚು ಹಿಡಿದಿದೆ ಎಂದಿದ್ದಾರೆ.
ಅವರ ಅಧ್ಯಕ್ಷರು ಕುಮಾರಸ್ವಾಮಿ ಅವರು, ಉಪಾಧ್ಯಕ್ಷರು ಕಂಪ್ಲೇಂಟ್ ಕೊಟ್ಟವರು. ಇದರ ಆಂತರಿಕ ಜಗಳ ಇದು.
ಅವ್ರಿಗೆ ಹುಚ್ಚಿಡಿದು ಬಿಟ್ಟದ ಬುದ್ಧಿ ಕುಮಾರಸ್ವಾಮಿ ಅವ್ರಿಗೆ. ಹುಚ್ಚಿಡ್ದಂಗೆ ಹಿಡಿದು ಏನು ಬೇಕೋ ಅದನ್ನು ಮಾತಾಡ್ತಾ ಇದ್ದಾರೆ. ಈಗ ಅವ್ರ ಮೇಲೆ ಐವತ್ತು ಕೋಟಿ ಲಂಚ ಕೇಳಿದ್ರೆ ಅಂತೇಳಿ ನೇರವಾಗಿ ವಿತ್ ರಿಕಾರ್ಡ್ ಮಾಡಿ ಪೊಲೀಸ್ ಕೇಸ್ ಮಾಡಿ ಎಫ್ ಐ ಆರ್ ಮಾಡಿದ್ದಾರೆ. ಅದಕ್ಕೆ ಏನು ಉತ್ತರ ಕೊಡ್ತಾರೆ? ಅಶೋಕ್ ಅವರ ಮೇಲೆ ಕೇಸ್ ಆಗಿ ಎಫ್ ಐ ಆರ್ ಆಗಿದೆ, ಏನು ಉತ್ತರ ಕೊಡ್ತಾರೆ? ಯಡಿಯೂರಪ್ಪನ ಮೇಲಂತೂ ನೂರಾರು ಕೇಸ್ ಇದಾವೆ, ಏನು ಕೊಡ್ ಉತ್ತರ ಕೊಡ್ತಾರೆ?
ಆದ್ರೆ ರಾಜ್ಯ ಕಾಂಗ್ರೆಸ್ ಘಟಕ ಟ್ವೀಟ್ ಮೂಲಕವೇ ಕುಮಾರಸ್ವಾಮಿ ಕಾಲೆಳೆಯೋ ಕೆಲಸ ಮಾಡ್ತಿದೆ. ನಿಮ್ಮನ್ನ ರೋಲ್ ಕಾಲ್ ಸ್ವಾಮಿ ಅನ್ನೋಣವೇ ಅಂತ ಕುಟುಕಿದ್ದಾರೆ.
ಮಾನ್ಯ ರೋಲ್ ಕಾಲ್ ಸ್ವಾಮಿಯವರ ವಿರುದ್ಧ ಐವತ್ತು ಕೋಟಿ ರೂಪಾಯಿ ವಸೂಲಿಗಾಗಿ ಜೀವ ಬೆದರಿಕೆ ಹಾಕಿದ್ದಕ್ಕೆ ಎಫ್ಐಆರ್ ದಾಖಲಾಗಿದೆ. ದೂರು ನೀಡಿದ್ದು ಸ್ವತಃ ಜೆಡಿಎಸ್ ಪಕ್ಷದ ಪದಾಧಿಕಾರಿ. ಹಿಂದೆ ಕುಮಾರಸ್ವಾಮಿಯವರ ಮಾನಸ ಪುತ್ರ ಪ್ರಜ್ವಲ್ ರೇವಣ್ಣನೇ ಜೆಡಿಎಸ್ನಲ್ಲಿನ ಸೂಟ್ಕೇಸ್ ಸಂಸ್ಕೃತಿಯನ್ನ ತೆರೆದಿಟ್ಟಿದ್ರು. ಎಚ್ ಡಿ ಕುಮಾರಸ್ವಾಮಿಯವರೇ, ನಿಮ್ಮನ್ನ ರೋಲ್ ಕಾಲ್ ಸ್ವಾಮಿ ಅನ್ನೋಣವೇ, ಸೂಟ್ಕೇಸ್ ಸ್ವಾಮಿ ಅನ್ನೋಣವೇ? ರಾಜಕಾರಣವನ್ನ ಮಾಫಿಯಾಕರಣ ಮಾಡಿದ ರೋಲ್ ಕಾಲ್ ಸ್ವಾಮಿಯವರು ರಾಜ್ಯವನ್ನ ಲೂಟಿ ಹೊಡೆದಿದ್ದಷ್ಟೇ ಅಲ್ಲ, ರಾಜ್ಯದ ಭೂಮಿ ಕಬಳಿಸಿದ್ದಷ್ಟೇ ಅಲ್ಲ, ಸ್ವಪಕ್ಷದ ಕಾರ್ಯಕರ್ತರ ಲೂಟಿಗೆ ಇಳಿದಿರುವುದು ಶೋಚನೀಯ.
ಈ ಮಧ್ಯೆ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಕುಮಾರಸ್ವಾಮಿ ವಿರುದ್ಧ ಎಫ್ಐಆರ್ ಆಗಿದ್ದಕ್ಕೆ ಗರಂ ಆಗಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿಯನ್ನ ಕುಚಿಕು ಕುಚಿಕು ಅಂತಿದ್ದ ಕಾಂಗ್ರೆಸ್ನವರಿಗೆ, ಅವರನ್ನ ಸಿಎಂ ಮಾಡಿದ್ದ ಕಾಂಗ್ರೆಸ್ನವರಿಗೆ ಈಗ ಕುಮಾರಸ್ವಾಮಿ ಕೆಟ್ಟವರಾಗ್ಬಿಟ್ರಾ ಅಂತ ಕೌಂಟರ್ ಅಟ್ಯಾಕ್ ಮಾಡಿದ್ರು.
ಕುಮಾರಸ್ವಾಮಿ ಅವರಿಗೆ ಕುಚಿಕೋ ಕುಚಿಕೋ ಅಂತ ಹೇಳ್ತಿದ್ರು, ಅಣ್ತಮ್ಮ ನಾವು ಅಂತೆಲ್ಲ ಭಾಷಣ ಮಾಡಿದ್ರು, ಮರ್ತೋಗಿದೆಯಾ ನಿಮಗೆ? ಈಗ ಮಾತ್ರ ಕುಮಾರಸ್ವಾಮಿ ಕೆಟ್ಟವರಾಗ್ಬಿಟ್ರಾ?
ಒಟ್ಟಾರೆ ಕುಮಾರಸ್ವಾಮಿ ವಿರುದ್ಧ ದಾಖಲಾಗಿರುವ ಎಫ್ಐಆರ್ ಇದೀಗ ರಾಜಕೀಯ ಜಟಾಪಟಿಗೂ ಮತ್ತೊಮ್ಮೆ ಕಾರಣವಾಗಿದೆ. ಇದೇ ಎಫ್ಐಆರ್ ಪಾಲಿಟಿಕ್ಸ್ ಮುಂದೆ ಅದ್ಯಾರಿಗೆ ಮುಳುವಾಗುತ್ತೋ ಕಾದು ನೋಡಬೇಕಿದೆ. Bureau report, T V nine.